ರಾಮಚಂದ್ರಪುರ ಮಠದ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಪ್ರಮೋದ್ ಮುತಾಲಿಕ್ ಅವರು ಭಾಗವಹಿಸಿದ್ದರು ನಂತರ ಮಾತನಾಡಿದ ಅವರು ನಾನು ಸುಮಾರು ಹದಿನೆಂಟು ಕ್ಷೇತ್ರಗಳಲ್ಲಿ ಸಂಚರಿಸಿ ಮೋದಿ ಪರವಾಗಿ ಪ್ರಚಾರ ನಡೆಸಿದ್ದೇನೆ ಆದರೆ ಮೋದಿ ಹೆಸರಿನಲ್ಲಿ ಆಯ್ಕೆಯಾಗುವ ಎಲ್ಲ ಸಂಸದರಿಗೂ ಕೆಲವು ಷರತ್ತುಗಳನ್ನು ವಿಧಿಸುವುದಾಗಿ ತಿಳಿಸಿದರು ಮೋದಿ ಹೆಸರಿನ ಮೇಲೆ ಆಯ್ಕೆಯಾದ ರಾಜ್ಯದ ಸಂಸದರು ಹಿಂದುತ್ವದ ಪರವಾಗಿ ನಿಲ್ಲುವಂತೆ ಕರೆ ನೀಡಿದರು ನಮಸ್ಕಾರ ನಾನಿವತ್ತು ಹೊಸನಗರದ ಪೂಜಾ ರಾಘವೇಶ್ವರ ಭಾರತಿಯವರ ಮಠಕ್ಕೆ ಬಂದಿದ್ದೆ ಎಸ್ ನಾರಾಯಣ್ ದಿಗ್ದರ್ಶಕರು ಕಲಾಕಾರರು ಅವರ ಒಂದು ರಾಮನ ಕುರಿತು ಹಾಡು ರಚನೆ ಮಾಡಿದರು ಅದರ ಬಿಡುಗಡೆ ಆಯಿತು ಗುರುಗಳ ಕಡೆಯಿಂದ ಬಿಡುಗಡೆ ಆಯಿತು ಆ ಸಮಾರಂಭಕ್ಕೆ ನನ್ನನ್ನು ಕರೆದಿದ್ದರು ಸೊ ಆ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದೆ ಈಗ ಶಿವಮೊಗ್ಗಕ್ಕೆ ಹೊರಟಿದ್ದೀನಿ ಇಲ್ಲಿ ನಮ್ಮ ಹಿಂದೂ ಒಟ್ಟಿಗೆ ಸೇರಿ ಇದು ಮಾಡಿದೆ ಇವತ್ತಿನ ಚುನಾವಣೆಯ ಘೋಷಣೆ ಆಗೋಕ್ಕಿಂತ ಮುಂಚೆ ಒಂದು ಮೂರು ತಿಂಗಳು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ನಾವು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದ್ದೀವಿ ಚುನಾವಣೆ ಘೋಷಣೆ ಆದ ನಂತರ ಚುನಾವಣೆಯಲ್ಲಿ ಭಾಗವಹಿಸಿಲ್ಲ ಸೊ ನಿರಂತರವಾಗಿ ಅವರದೇ ಆದಂಥ ಈಗ ಪಕ್ಷ ಇದೆ ಅವರು ಮಾಡ್ತಾಯಿದ್ದಾರೆ ಆದರೆ ಒಂದನ್ನು ಮಾಡ್ತಾ ಇದ್ದೀವಿ ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅವರಿಗೊಂದು ಮನವಿ ಕೊಡ್ತಾ ಇದ್ವಿ ಮೋದಿ ಹೆಸರಿನಲ್ಲಿ ನೀವು ಗೆದ್ದು ಬರ್ತಾ ಇದೆ ನಿಮ್ಮ ಸಾಧನೆ ನಿಮ್ಮ ಪರಿಶ್ರಮ ನಿಮ್ಮ ಸಕ್ರಿಯತೆ ಇಲ್ಲದೇ ಇದ್ರೂ ಕೂಡ ಮೋದಿ ಅಂತ ಹೇಳಿ ಜನ ಇವತ್ತು ನಿಮಗೆ ಊಟ ಆಗ್ತಾ ಇದ್ದಾರೆ ಮತ್ತು ಗೆಲ್ಲಿಸ್ತೀವಿ ಆದರೆ ಈ ಬಾರಿ ಕಂಡೀಷನ್ ಆಗ್ತಾ ಇದೆ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಕ್ಷೇತ್ರದಲ್ಲಿ ಕನಿಷ್ಠ ಕೆಲಸ ಆದರೂ ಮಾಡಬೇಕು ಅನ್ನುವಂಥದ್ದು ನಾವು ಕಂಡೀಷನ್ ಹಾಕಿ ಅವ್ರಿಗೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಉದಾಹರಣೆಗೆ ಕೇಂದ್ರ ಸರ್ಕಾರದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸಮಾನ ನಾಗರಿಕ ಸಂಹಿತೆ ಜಾರಿ ಒತ್ತಾಯ ಮಾಡಬೇಕು ಕೇಳಬೇಕು ಸೊ ಆ ಆ ಹಿನ್ನೆಲೆಯಲ್ಲಿ ಸಕ್ರಿಯವಾಗಿರಬೇಕು ಅಂತ ಜನಸಂಖ್ಯಾ ನಿಯಂತ್ರಣ ಕಾನೂನು ಇರುವುದು ಗೋ ಹತ್ಯಾ ನಿಷೇಧ ಮತ್ತು ಗೋ ಹತ್ಯಾ ನಿಷೇಧ ಕಾನೂನು ಮತ್ತು ಗೋವನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಮಾಡಬೇಕು ವಕ್ಬೋರ್ಡ್ ಇಡೀ ದೇಶದಲ್ಲಿ ಲ್ಯಾಂಡ್ ಜಿಹಾದ್ ಮೂಲಕ ದೇಶವನ್ನೇ ನುಂಗಿ ಹಾಕುವಂಥ ಈ ವಕ್ಬೋರ್ಡನ್ನು ರದ್ದು ಮಾಡುವ ಹಾಗೆ ನೀವು ಎಂ ಪಿಗಳು ಪ್ರತಿಯೊಬ್ಬರೂ ಕೂಡ ಧ್ವನಿ ಎತ್ತಬೇಕು ಒತ್ತಾಯ ಮಾಡಬೇಕು ಹೀಗೆ ಒಂದು ಹತ್ತು ಪಾಯಿಂಟ್ಗಳನ್ನು ಈ ಬಾರಿ ಪ್ರತಿಯೊಬ್ಬರ ಎಂ ಪಿ ಅವರಿಗೆ ಇದನ್ನು ಕೊಡ್ತಾ ಇದೆ ಇನ್ನು ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಕನಿಷ್ಠ ತಿಂಗಳಿಗೆ ಒಂದೇ ಆದರೂ ಪ್ರತಿಯೊಂದು ಪ್ರಮುಖ ವ್ಯಕ್ತಿಗಳಿಗೆ ಭೇಟಿಯಾಗಿ ಮಾತಾಡಿಸಿ ಅವರ ಕಷ್ಟ ಸುಖವನ್ನು ಕೇಳಬೇಕು ಗೆದ್ದ ನಂತರ ನಿದ್ದೆ ಮಾಡಂಗಿಲ್ಲ ಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ನಿದ್ದೆ ಮಾಡಿಸ್ಕೊಡಲ್ಲ ಸಕ್ರಿಯವಾಗಿರಬೇಕು ಕಷ್ಟ ಸುಖವನ್ನು ಕೇಳಬೇಕು ಹಿಂದೂ ಸಂಘಟನೆಗಳಿಗೆ ಬೆಂಬಲವಾಗಿ ನಿಂತ್ಕೊಳ್ಬೇಕು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನೇನು ಕೇಸ್ ಆಗಿದ್ದಾವೆ ರೌಡಿ ಸೀಟರ್ ಆಗಿದ್ದಾವೆ ಗುಂಡಾ ಆ್ಯಕ್ಟ್ ಆಗಿದೆ ಅದನ್ನು ತೆಗಿಬೇಕು ತೆಗಿತೇ ಇದ್ದರೂ ಕೂಡ ಅವರು ಕೋರ್ಟೆ ಅಲ್ದಾಡ್ತಾ ಇರುವಂಥದ್ದನ್ನು ಅವರ ಕಷ್ಟ ಸುಖಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಬೇಕು ಸೊ ಇದು ನಮ್ಮ ನಿಲುವನ್ನು ಈ ಬಾರಿ ಗೆಲ್ಲೋಕ್ಕಿಂತ ಮುಂಚೆ ಗೆಲ್ಸೋಕ್ಕಿಂತ ಮುಂಚೆ ನಿಮಗೆ ತಿಳಿಸ್ತಾ ಇದ್ದೀವಿ ಹಾಗಾಗಿ ಎಚ್ಚರಿಕೆ ಮತ್ತು ನಮ್ಮ ಮನವಿಯನ್ನು ಈ ಬಾರಿ ಕೊಡ್ತಾ ಇದ್ದೀವಿ ಪ್ರತಿ ಬಾರಿ ಮೋದಿ ಹೆಸರಿನಲ್ಲಿ ಗೆದ್ದು ಮಜಾ ಮಾಡೋಂಗಿಲ್ಲ ಇದನ್ನೆಲ್ಲ ನಿದ್ದೆ ಮಾಡಂಗಿಲ್ಲ ನಿಷ್ಕ್ರಿಯ ಆಗಂಗಿಲ್ಲ ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಳ್ತೀವಿ ಧರಣಿ ನಿಮ್ಮ ಮಾನ ಮರ್ಯಾದೆ ಕಳಿತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಆದರೆ ನಿಮ್ಮನ್ನೇ ಗೆಲ್ಸು ನಾವು ಮೋದಿ ಹೆಸರಿನಲ್ಲಿ ನಿಮ್ಮನ್ನೇ ಗೆಲ್ಸು ಅನ್ನೋವಂಥದ್ದು ಈ ಬಾರಿ ನಾವು ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಎಂ ಪಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ